ಬರ್ತಡೇ ಹೇಳು.
ಹಾಂ.
ಇದೆಲ್ಲ ನನ್ನ ರಿಸೆಪ್ಷನಿಗೆ ಬಂದಿರೋ gifts. ಪೃಥ್ವಿ ಅವ್ರದ್ದು ನಾನೇ ಓಪನ್ ಮಾಡ್ತಾ ಇದ್ದೀನಿ, ನಂದು ನಾನೇ ಓಪನ್ ಮಾಡ್ತಾ ಇದ್ದೀನಿ. ಏನೇನು ಬಂದಿದೆ ಅಂತ ನೋಡೋಣ. ನೇಮ್ ಎಲ್ಲೂ ರಿವೀಲ್ ಮಾಡಲ್ಲ, ಬರೀ gift ತೋರಿಸ್ತೀನಿ.
ಇದು ಮಾಡೋಣ ಸ್ವಲ್ಪ. ಫುಲ್ಲು ತೆಗೆಯೋದು.
ಫೋಟೋ ಫ್ರೇಮ್ ಬಂದಿದೆ.
ಅದು ನಿಮ್ಮ ಫೋಟೋ ಹಾಕೋಬೋದು.
ಅಷ್ಟೇ
ಹ್ಞೂ ಇದನ್ನ ರಿಮೂವ್ ಮಾಡಿ ನಮ್ಮ ಫೋಟೋಸ್ ಹಾಕೋಬೋದು.
ಹಾಕೋಬೋದಲ್ವ ನಳಿನ?
ಹ್ಞೂ.
ಹ್ಞೂ.
ಇದರಲ್ಲಿ ಶೋಕೇಶ್ ಇರ್ತದಲ್ಲ, ಇಟ್ಕೋಬೋದು.
ಹಂಗೆ ಒಂದು ಹತ್ತು
ಹ್ಮ್.
ಹ್ಞೂ ಕಪ್ಸ್ ಬಂದಿದೆ, ಸಿಕ್ಸ್ ಕಪ್ಸು.
ಲೋಟ.
ಹಾಂ, ಕಾಫಿ ಟೀ ಏನು ಬೇಕಾದ್ರೂ ಕುಡಿಬೋದು.
ಚೆನ್ನಾಗಿ.
ಚೆನ್ನಾಗಿದೆ ಅಲ್ಲ?
ಹ್ಞೂ.
ಸಖತ್ತಾಗೈತೆ.
ಹ್ಞೂ. ನಳಿನ ಕರೆಕ್ಟಾಗಿ ಹೇಳಲ್ಲ.
ನೆಕ್ಸ್ಟ್ ಒನ್
ನಮ್ಮ ಮನೆಗೂ ಬಂದೇವೆ.
ಹ್ಞೂ, ಸಾಕು.
ಕಾಳು ಕಾಳು ಆರ್ಲಿತ್ತ.
ರಾಧಾಕೃಷ್ಣ ಫೋಟೋ ಬಂದೈತೆ. ಇದು ಚೆನ್ನಾಗಿದೆ, ದೊಡ್ಡದಾಗಿ ಹೆಂಗೆ ಹಾಕೋಬೋದು.
ಹ್ಞೂ, ಕವರ್ ಹಂಗೆ ಇರ್ಬೋದು. ಕವರ್ ತೆಗಿತಾರೆ.
ನೀನು ಅಲ್ಲಿ ಮಾತಾಡಬೇಡ ಸುಮ್ಮನೆ.
ಹ್ಞೂ, ಅದೇ.
ಇದು ಚೆನ್ನಾಗಿದೆ.
ಇದು ರಾಧಾಕೃಷ್ಣ ಚೆನ್ನಾಗಿದೆ, ಒಂಥರ ಫ್ರೇಮ್ ತ್ರೀ ಡಿ ಟೈಪ್ ಅನ್ಸುತ್ತಲ್ಲ ಇದು, ಹಿಂಗೆ ಹಾಕ್ಬಿಡಿ.
ಹ್ಞೂ, ವೆಯ್ಟ್ ಐತಲ್ವಾ?
ಹ್ಞೂ
ಕೊಡಿಲಿ. ಎಷ್ಟೊತ್ತು ಅಂತ ನಿನ್ ನಿಂಗೆ ನಿಧಾನ ಕೊಡಿ, ನನ್ನ ಕೈಲಾಗಲ್ಲ. ಅಯ್ಯೋ, ಸುಮ್ಮನೆ.
ಇಲ್ಲೊಂದು ಚಿಕ್ಕದಿತ್ತಲ್ಲ ಯಾವ್ದೋ. ಇದು ಕಪ್ಪೆ. ಇದು ಈ ಥರ ಚೆನ್ನಾಗಿದೆ. ಕಟ್ ಮಾಡಿ ಈ ಥರ ಕಟ್ ಅದಾ ಅದಾ ಚಿಕ್ಕದಲ್ಲ.
ಹ್ಞೂ
ಹ್ಮ್
ಸೆಟ್ಟು ಪ್ಲೇಟು ಮತ್ತು ಮಗ್ಗು ಚೆನ್ನಾಗಿದೆ. ಕಾಫಿ ಸೆಟ್ ಅನ್ಸುತ್ತಲ್ಲ,
ಹ್ಮ್ ನಮ್ಮ ಮನೇಲೂ ಎರಡೈತೆ.
ಚೆನ್ನಾಗಿದೆ. Thank you so much.
ಹಂಗೆ ಮಾಡಿಕೊ, ಮನೆ ಮಾಡ್ದಂಗೆ.
Next gift ಇದು ರಾಧಾಕೃಷ್ಣ ಫೋಟೋ ಫ್ರೇಮ್. ಮದುವೆ ಅಂದರೆ ಆಲ್ಮೋಸ್ಟ್ ಇದೇ ಜಾಸ್ತಿ ಬರುತ್ತೆ.
ಯಗ್ನಳ್ಳಿ ಯಾರೋ ರಾಜಶೇಖರ್ ಮುನಿ.
ಹ್ಞೂ
ಸಿಸರಲ್ಲಿ ಬೇಕು.
ಚೆನ್ನಾಗಿದೆ, ತ್ರೀ ಡಿ
ರೂಪ ವರ್ಷಿತನ್ ಥರ.
ಹ್ಮ್
ಚೆನ್ನಾಗೈತೆ. ನಿನಗೆ ನಿನ್ನ ಫ್ರೆಂಡ್ಸ್ ಕೊಟ್ಟಿದ್ರಲ್ಲ ಆ ಥರ ಐತಲ್ಲ.
ಹಾಂ, ಅವಳು ಹಂಗೆ ಮಾಡಿತ್ತಾನ.
ಇದು ರಾಧಾಕೃಷ್ಣ.
ಚೆನ್ನಾಗಿದೆ
ರಾಧಾಕೃಷ್ಣ ಚೆನ್ನಾಗಿದೆ ಫೋಟೋ ಫ್ರೇಮ್. Thank you.
ಅಲ್ಲ, ಚೆನ್ನಾಗೈತೆ ಒಂಥರ.
ತಗಮ್ಮ,
ಹಸಿದ ನಾನು ಹಂಗೆ ಹೋಯ್ತೀನಿ, ಬೇಡವಾ?
ತಡಿ,
ಹೋಗು ಬೇಗ. ಇದು ನನ್ನ friend, school friend, college friend. ಇದು ನಮ್ಮ ಫೋಟೋ ಫ್ರೇಮ್ ಅನ್ಕೊತೀನಿ. ರಿಂಗ್ ಎಕ್ಸ್ಚೇಂಜ್ ಮಾಡಿದ್ವಲ್ಲ, ಅದ್ರದ್ದೇನೋ ಕಳಿಸ್ಕೊಂಡ್ಲವಳು.
ಹ್ಮ್ ಫೋಟೋ ಚೆನ್ನಾಗೈತೆ. ಹ್ಮ್ ಸೂಪರ್ ಆಗೈತೆ.
ಸಕ್ಕದಾಗೈತೆ. Thank you, thank you so much Kalpana.
ಏನದು?
Photo ನೋಡಮ್ಮ, ಫೋಟೋ ಫ್ರೇಮ್
ಹಾಂ,
ಚೆನ್ನಾಗದ.
ಚೆನ್ನಾಗೈತಲ್ಲ.
ಚೆನ್ನಾಗೈತೆ.
ಈ ಫೋಟೋ ಚೆನ್ನಾಗಿ ಬಂದಿತ್ತು, ಅದನ್ನೇ ಸೆಂಡ್ ಮಾಡಿಕೊಂಡು.
ಚೆನ್ನಾಯ್ತಲ್ವಾ?
ಹ್ಞೂ
ಹ್ಮ್
ಶರ್ಟ್ ಎಲ್ಲ ಇದೆ ಐರನ್ ಮಾಡೋಕ್ಕೆ.
ಚೆನ್ನಾಗೈತೆ. ಐರನ್ ಮಾಡೋರು ಅವ್ರು ಅಲ್ಲಿಂದ ಬರ್ತಾ ಅದಾಗಿರೋದಂಗೆ.
ಚೆನ್ನಾಗಿದೆ.
ವೇಟ್ ಲೆಸ್ ಐತೆ ಅಂದರೆ.
ಇದು ರಾಧಾಕೃಷ್ಣ.
ಹ್ಞೂ ಓ, ನಾನು ಹಿಂಗೆ ಓಪನ್ ಮಾಡ್ತಿದ್ದಂಗೆ ಕಾಣಿಸ್ತು ನೋಡಿ ರಾಧಾಕೃಷ್ಣ. Thank you ಎಲ್ಲರೂ ಯಾರ್ಯಾರು gift ಕೊಟ್ಟಿದ್ದೀರೋ ಅವ್ರಿಗೆಲ್ಲ.
ಕಟ್ ಮಾಡು ಆ ಕಡೆ ಈ ಕಡೆ. ಈ ಕಡೆ ಮತ್ತು ಅದೇ.
ಎಲ್ಲ ತ್ರೀ ಡಿ ಟೈಪ್ ರಾಧಾಕೃಷ್ಣ ಜಾಸ್ತಿ ಬಂದೈತಲ್ಲ.
ಇದು ಎರಡನೇದು ಬಂದಿರೋದು.
ಹ್ಞೂ, ಇಲ್ಲ ಮೂರನೇದು ಇದು ತ್ರೀ ಡಿ ಟೈಪು.
ಹ್ಞೂ.
ಅವ್ರ ಫ್ರೆಂಡ್ ಒಂದು ಚೆನ್ನಾಗೈತೆ, thank you. ಈಗ ನೆಕ್ಸ್ಟು ಫ್ರೇಮ್ ಬಿಟ್ಟಿದ್ದು ಓಪನ್ ಮಾಡೋಣ ಇರಿ. ಇದು ಏನಾದ್ರು ಸಿಕ್ಕೇ ಇರುತ್ತೆ, ಹಾಟ್ ಬಾಕ್ಸ್ ಅನ್ಕೊತೀನಿ.
ರತ್ನಾಕರ್ ಯತೀಶನ್ ಫ್ರೆಂಡು, ಮ್ಯಾನೇಜರು.
ಹೌದಾ?
ಯತೀಶನ್ ಮ್ಯಾನೇಜರ್.
ಹಾಂ ಹಾಂ,
ಯೂಸ್ ಆಗಂತ ಕೊಟ್ಟಿದ್ದಾರೆ.
ಅವರು Wife central government.
ಹೌದಾ?
ಹ್ಞೂ, ಯೂಸ್ ಆಗುತ್ತೆ ಇದು.
ಹಾಟ್ ಹಾಟ್ ಬಿಸಿ ಬಿಸಿ ಹಾಟ್ ಬಾಕ್ಸ್.
ಯಾರು?
ಯತೀಶನ್ ಮ್ಯಾನೇಜರ್
ಯತೀಶನ್ ಫ್ರೆಂಡ್ಸ್
ಹೌದಾ?
ಚೆನ್ನಾಗಿದೆ.
ರತ್ನಾಕರ್.
ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿನ್ನಿ ಅಂತ ಕೊಟ್ಟಿದ್ದಾರೆ.
ಚೆನ್ನಾಗಿದೆ ಅಲ್ಲ ಹಾಟ್ ಬಾಕ್ಸು? ಇದು ತುಂಬ ಚೆನ್ನಾಗೈತೆ ಡಿಸೈನು.
ಆಯ್ತಾ? ನೆಕ್ಸ್ಟ್ ಇದು ಗೌತಮಿಕ ಕೊಟ್ಟಿರೋದು, ನಾವು ಅಲ್ಲೇ ಓಪನ್ ಮಾಡಿದ್ವಿ. ಇದು ನಮ್ಮ ಮುಹೂರ್ತಮ್ ಫೋಟೋ, ಅದನ್ನೇ ಫೋಟೋ ಫ್ರೇಮ್ ಮಾಡಿಸ್ಕೊ ಬಂದಿದ್ದಾರೆ. ಚೆನ್ನಾಗಿದೆ, ಇಷ್ಟ ಆಯಿತು ನನಗೆ. ಇದು ಪೃಥ್ವಿ ಅವ್ರದ್ದೇ ಜಿಮ್ ಫ್ರೆಂಡ್ಸ್.
ಅಲ್ಲೊಂದು ಕಾಣಿಸ್ಕೊಂಡು ಅಲ್ಲ ಬ್ಯಾಗ್ ಎಷ್ಟು
ನಾನೇ ಓಪನ್ ಮಾಡ್ತಿದ್ದೀನಿ ಎಲ್ಲ ಆಲ್ಮೋಸ್ಟ್. ಅವ್ರು ಔಟ್ ಸೈಡ್ ಹೋಗಿದ್ದಾರೆ ಅದಕ್ಕೆ.
ಬ್ಯಾಗ್ ಬ್ಯಾಗು
ಓ, ಇದೇನೋ ಲೈಟಿಂಗು
ಇನ್ನೊಂದು ಕೊಡ್ತಾರೆ. ಬಿಡು. ಅತ್ತಿಗೆ ಹೋಗ್ಬೋದಾ?
ಇರಮ್ಮ.
ಏನದು?
ಸ್ವಿಚ್ ಆನ್ ಮಾಡು.
ಸ್ವಿಚ್
ಲೈಟ್ ಅಂತ ಏನೋ ಅನ್ಸುತ್ತೆ.
ಇದು ಮಾಡ್ತೀನಿ, ಆಫ್ ಮಾಡ್ತೀನಿ ಹೋಗಮ್ಮ.
ಲೈಟ್ ಅದು.
ಚಾರ್ಜ್ ಹಾಕಿದ್ರೆ ಶೆಲ್ಲು ಹಾಕ್ಸ್ಕೋಬೋದು,
ನಿನ್ನ ಫೋಟೋ ಏನಾನ ಹಾಕಿದ್ರು. ಹಾಂ.
ಶೆಲ್ ಹಾಕ್ಬೇಕಾ?
ಎಲ್ಲ ಹಾಕಿರು.
ಹ್ಞೂ,
ಚಾರ್ಜು ಹಾಕೋಬೋದು ಅನ್ಸುತ್ತೆ. ಗಣೇಶ ಏನೋ ಇದೆ ಇದರಲ್ಲಿ. ಚಾರ್ಜಿಂಗ್ ಹಿಂಗೆ ಚುಚ್ಚು ಸ್ವಲ್ಪ ನೋಡೋಣ.
ಅದು ಇನ್ನೂ ಚಾರ್ಜ್ ಹಾಕಿಲ್ಲ.
ಬಿಡು, ಆಮೇಲೆ ನೋಡಿ ಅಂತೆ.
ಚಾರ್ಜರ್ ಬೇಕು.
ಒಂದು ಇದ್ರೊಳಗೆ ಹಾಕ್ತೀನಿ.
ಇದು ರಾಧಾ.
ಓ ಫೋಟೋ ಫ್ರೇಮಾ? ಹಾಂ, ನನ್ಗೆ ಇಷ್ಟ ಆಗಿರೋ ಫೋಟೋ ಕಳಿಸಿದ್ದಾಳೆ. Thank you thank you so much. ಒಂದು ಫೋಟೋ ಅವ್ರ ಮನೆಗೆ ತಗೋಬೇಕು ಅಂದ್ಕೊಂತಿದ್ದೆ, ಇವಳಿಂದಾನೇ ಬಂದೈತೆ ಆ ಫೋಟೋ. ಚೆನ್ನಾಗೈತೆ, thank you ಹಂಸ. ನನ್ನ ಫೋಟೋ ತಗೋಬೇಕು ಅವ್ರ ಮನೆಗೆ ಹೋದ್ಮೇಲೆ ಒಂದು ಅಲ್ವಲ್ಲ ಅನ್ಕೊಂತಿದ್ದೆ.
ಹ್ಮ್. ಹಾಂ.
ಓ ಚೆನ್ನಾಗಿದೆ ಇದು.
ಏನು
ಹರ್ಷಿತನ್ ಫ್ರೆಂಡ್ಸ್ ಇದೇ ಥರ ಹೆಚ್ಚು ಕಮ್ಮಿ ಬಂದಿದ್ದಲ್ಲ, ಚೆನ್ನಾಗೈತೆ. Thank you so much. ಎಲ್ಲ ತ್ರೀ ಡಿ ಟೈಪ್ ಚೆನ್ನಾಗೈತೆ ಆಲ್ಮೋಸ್ಟ್. ಇದು ನೆಕ್ಸ್ಟು ಬರೀ ಏನು ಫೋಟೋ ಫ್ರೇಮೇ. ನೆಕ್ಸ್ಟ್ ಇದೇನೋ ವೇಟ್ ಇದೆ. ಸುಚಿತ್, ಇದು ನಮ್ಮ ಅಣ್ಣನ.
ಸುಚಿತ್ತು.
ಯಾರು ನೋಡು ಸತೀಶಣ್ಣ.
ಇದೆಲ್ಲ
ಹ್ಞೂ
ಯಾಕೆ ಮಾತಾಡು? ಕುಯ್ತಾನೇನು ಕಟ್ ಮಾಡ್ತಾನ.
ಇದು ಗ್ಲಾಸ್.
ಹ್ಞೂ ಬೌಲು.
ಮಾತಾಡುವೆ.
ಮಾತಾಡ್ತೀನಿ. ವಾವ್.
ವಾವ್, ಚೆನ್ನಾಗಿದೆ, ಕ್ಯೂಟ್ ಆಗೈತೆ. Thank you so much.
bowl ಇದು ಯೂಸ್ ಆಗುತ್ತೆ.
ಚೆನ್ನಾಗಿದಲ್ಲ. Six piece set. ಇದು ನನ್ನ ಮೇಕಪ್ ಫ್ರೆಂಡ್ ಕೊಟ್ಟಿರೋದು. ಪಾಪ ಅವ್ರ ಪಾಪು ಇತ್ತು, ಆದ್ರೂ ಬಿಟ್ಬಿಟ್ಟು ನನಗೋಸ್ಕರ ಬಂದು ಅಟೆಂಡ್ ಮಾಡ್ಬಿಟ್ಟು ಹೋಗಿದ್ದಾರೆ ಫಂಕ್ಷನ್ನ. ಹ್ಞೂ ಗಣೇಶ ಕೊಟ್ಟಿದ್ದಾರೆ. Thank you so much Anush ಅವರೇ, ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು. ಗಣೇಶ ಇದೆ. ಹ್ಞೂ ಸ್ಟ್ಯಾಂಡ್. ಅವ್ರ ಯಜಮಾನ್ರು ಗೋಲ್ಡ್ ಶಾಪಲ್ಲೇ ವರ್ಕ್ ಮಾಡೋದು. ಯತೀಶನ್ ಫ್ರೆಂಡ್ಸ್ ಅನ್ಸುತ್ತೆ.
ಹ್ಞೂ.
ಪ್ರಿಂಟ್ ಪ್ರಿಂಟ್ ಜೆಟ್ ಅಂತ ನಾವು.
ಚಿರಂಜೀವಿ.
ಇಲ್ಲಿ ಇಲ್ಲಿ ಇಲ್ಲೆಲ್ಲ ಒಂದು ಡಬ್ಬದ ಮೇಲೆ ಐತೆ.
ಇಲ್ಲಿ.
ಅದೇ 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 ನೋಡಿ, ಪ್ಯಾಕೆಟ್ ಒಂದು ಇಟ್ಟಿದೆ.
ಓ, ರಾಧಾಕೃಷ್ಣ ಚೆನ್ನಾಗಿದೆ. Thank you. ಅವ್ರ ಮನೆ.
ಇದೊಂದೇ ಇದೊಂದೇ ಬಂದಿರೋದು ರಾಧಾಕೃಷ್ಣ.
ಹ್ಞೂ ಓಕೆ ಅಲ್ಲ.
ಹ್ಮ್.
ಹ್ಞೂ, ಇರ್ಬೇಕೇನೋ.
ಬರೀ gift ಓಪನ್ ಮಾಡೋದ್ರಲ್ಲಿ ಖುಷಿ.
ನಿಮ್ಮದೇ ಇರ್ಬೇಕು ಅನ್ಸುತ್ತೆ.
ವಾವ್, ಹೆಂಗ್ ಸಿಗ್ತೀವಿ ಇವ್ರಿಗೆಲ್ಲ ಫೋಟೋಸು? ಚೆನ್ನಾಗಿದೆ ಅಲ್ಲ?
ಹ್ಞೂ,
ಆಲ್ಮೋಸ್ಟ್ ಮೂರು ತಮ್ಮ ಫೋಟೋ ಎರಡು ಬಂತು photo frame. Thank you so much.
ಇದು ಚೆನ್ನಾಗಿದೆ, ಎಲ್ಲದಕ್ಕಿಂತ ಇದು ಚೆನ್ನಾಗಿದೆ.
ಹ್ಞೂ
ಹೂವಿನಾರಗಳು ಚೆನ್ನಾಗವೆ ಅಲ್ವಾ?
ಹ್ಞೂ
ಅದಕ್ಕೆ ಹೇಳಿದ್ದು, ಹೂನಾರ ಯಾವತ್ತಿದ್ರು ಫೋಟೋ ಫ್ರೇಮ್ಸ್ ಎಲ್ಲ
ಹೂನ.
ಹೌದು.
ತುಂಬ ಚೆನ್ನಾಗಿ ಕಾಣುತ್ತೆ. ನಾ ಏನಕ್ಕಂದ್ರೆ ನಂದು ಅದಕ್ಕೆ ನಾನು ರೂಪನ್ಗೆ ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆದ್ರೂ ಚೆನ್ನಾಗಿರ್ಬೇಕು.
ಹ್ಞೂ
ಇದೆಲ್ಲ ಅವಳಿಗೆ ಲೈಫ್ ಟೈಮ್ ಮೆಮೊರಿ.
ಹಾಂ,
ಇನ್ನು ಅವ್ರ ಮಕ್ಕಳು ಅವ್ರಿಗೆಲ್ಲ ತೋರ್ಸೋಕ್ಕೆ.
ಅದೇ ಎಷ್ಟು?
ಸೂರಮ್ಮನ ಕಾಣಿಸ್ತಿ
ರಾಧಾಕೃಷ್ಣ.
ಹಾಂ,
ಮರ್ಯಾದೆ ಎಲ್ಲ ಅಂತ
Radhakrishna photo frame.
ಹಾಂ,
ಸೂರಮ್ಮನ
Sorry sorry thank you thank you so much ಬಂದಿದ್ದಕ್ಕೆ ತುಂಬ ಖುಷಿ ಆಯಿತು.
pack ಮಾಡಿಲ್ಲಿ ಚಾಕಿಲ್ವಾ? ಹಾಂ, ಚಾಕಿಲ್ಲ.
ಸಾಕು. ಅದೇ ಸಣ್ಣ ಬರುತ್ತೆ.
ನೆಕ್ಸ್ಟ್ ಇದು ನನ್ನ ಫ್ರೆಂಡು, ಸ್ಕೂಲ್ ಫ್ರೆಂಡು ಫಾತಿಮಾ ಅಂತ ಹೇಳಿ.
ನಿಮ್ಮ ಮನೆಗೆ ಒಂದು ಫ್ರೇಮ್ ಹಾಕೊಳ್ಳಿ ಇವ್ರದ್ದು.
ಅವಳು ಯಾವ ಫಂಕ್ಷನ್ಗೂ ಬರಲ್ಲ, ಇದಕ್ಕೆ ಬಂದಿದ್ದಾಳೆ.
ಒಂದಾ?
ಹ್ಞೂ
ಯಾವ ಮನೆಯವ್ರದ್ದು?
ಮಳೆ ಹೊಡೆಯತ್ತಲ್ಲ.
ನಮ್ಮ ನಂದು ನಮ್ಮ ಮನೆಯವ್ರದ್ದು ವಂಚಿತದ್ದು ಸೇರ್ಸು ಒಂದು ಮಾಡಿಸು ಅಂತ ಹೇಳಿದೆ.
ವಾವ್
ನಮ್ಮ ಮನೆಯವ್ರದ್ದು ನಿಮ್ ನೀವು ಮಾಡಿದ್ದೀರಲ್ಲ ಏರೂರಲ್ಲಿ,
wow set, ಪಿಂಗಾಣಿ set.
ಹ್ಞೂ
ಆ ಥರ ಮಾಡಿಸು ಅಂತ ಮಾಡ್ಕೊಡ್ತಾರೆ ತಾನೆ.
Thank you so much. ಚೆನ್ನಾಗಿದೆ ನೋಡ್ರಿ.
ಇವ್ರದ್ದು ಒಂದು ಹಾಕೊಳ್ಳಿ ನಿಮ್ಮ ಮನೇಲಿ.
ಬಂದಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಏನದು ಬೋನು ಉಪ್ಪು ಉಪ್ಪು ಹಾಕೋದು ಕಲ್ಲು.
ಹಾಂ, ಪ್ಲೇಟು
ಜಾಗ ಇಲ್ಲ, ಒಳಗಡೆ ಹಾಕೊಂಬೋದು.
ಒಳಗಡೆ ಹಾಕ್ಬೋದು.
ಹ್ಞೂ ಓಕೆ, ಇದಾಗಿತ್ತು ರಿಸೆಪ್ಷನ್ gift ವ್ಲಾಗ್ಸು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋ ಬರೋವರೆಗೂ ವೆಯ್ಟ್ ಮಾಡಿ. ಅಲ್ಲಿವರೆಗೂ ಓಕೆ, ಬಾಯ್.
ಫಾತಿಮಾ ಅಂದ್ರೆ.
ನನ್ನ ಫ್ರೆಂಡು.